ಅದನ್ನ ಅಲ್ಲಿ ಒಳಗೆ ಆಗಿದ್ದನ್ನ ಚೆಕ್ ಮಾಡಿಂತಾರೆ ಪಾನಿಪುರಿ ತಿಂದ ಗೊರಮ್ಮ ಈಗ ಎರಡೂವರೆ ಸಾವಿರ ಮತ್ತೆ ಮ್ಯಾಲೆ ಎಪ್ಪತ್ತು ರೂಪಾಯಿ ಪಾನಿಪುರ ಎಷ್ಟು ಅವನು ಬೈಕೋ

ನಮಸ್ಕಾರ ರೀ ಫ್ರೆಂಡ್ಸ್ ನಾನು ನಿಮ್ಮ ಪ್ರೀತಿಯ ಲಕ್ಷ್ಮೀ ಸುದ್ದಗಟ್ಟಿ ಮಾತಾಡುತ್ತೀನಿ ಇವತ್ತಿನ ಬ್ಲಾಗ್ ಏನಪ್ಪಾ ಅಂತಂದ್ರೆ ನಾನು ನಮ್ಮ ತಮ್ಮ ತಂಗಿಗಳು ಎಲ್ಲರೂ ಸೇರ್ಕಾರೋ ಹೊರಗೆ ಹೊಂಟೀವಿ ಎದಕ್ಕೆ ಅಂತಂದ್ರೆ ಅವ್ರೆನೋ ಅರವಿ ತಗೋತಾರಂತ ಆ ಕಾರ್ದ ನಾವೆಲ್ಲರೂ ಹೊರಗೆ ಹೊಂಟೀವಿ ಅವ್ರು ಎಂತ ಅರಬಿ ತಗೋತಾರೆ ಏನು ಮಾಡ್ತಾರೆ ಗೊತ್ತಿಲ್ಲ ಎಲ್ಲೆಲ್ಲಿ ಅಡ್ಡಾಡ್ತಾರ ಜೀವ ತಿಂತಾರೆ ಅನ್ನೋದು ಗೊತ್ತಿಲ್ಲ ಹಿಂಗೆ ರೆಡಿಯಾಗಿ ಬಂದು ಮುಂದೆ ನಿಂತಾರೆ ನೋಡ್ರಿ ಇವರೆಲ್ಲ ಕರ್ಕೊಂಡು ನಾವು ಈಗ ಹೊಂಟೇವಿ ಇವ ಎದ್ದುಕಾರ ಫೋನ್ ಚಾರ್ಜ್ ಹಾಕೋಂತಂದ್ರೆ ಕರೆಂಟ್ ಹಿಗ್ಯಾವ ಕೈ ಕೈ ದಿನ ಕೈ सुपर आहे दे प्रिस्नल टू स्टो स्टो स्मेटिस्टो यांना बघू वेट मारो मला बघू ना मगळा मगा आता नाही कोण चासा कोण ಹಾಕೊಂಡी हंता एनालिसिस भाडन मगा आता नाही नि हे बघ कोण नाही हें गोतीती తిनू तो मकण निद्याला తిनू बेळो 10 वाजता केत कासा हं 1 घड्याळ का पूर्ण बसते ಹತ್ತಿರ ಅಟ್ಟಿ ಹೊಡಿಯೋದ ಇದಕ್ಕೆ ಪ್ಯಾಂಟ್ ಹಿಡಿದು ಕೊಡತ್ತಾರ ನಾ ಹೋಗೋಣ ಬೇಡ ನಂದು ಈಗ ಒಂದ್ ತಾಸ ಆತ್ ನೋಡ್ರಿ ರೆಡಿ ಆಗತ್ತ ಅದಿಲ್ಲ ಅಯ್ಯೋ ಪೌಡರ್ ಹಂಗ ಐತ್ ಪೌಡ್ರ್ ನಾವು ಈಗ ರೆಡಿಯಾಗಿ ರೆಡಿ ಆಗಿ ಹೋಗ್ಬೇಕ್ರಿ ಆತಿಲ್ಲ ಹೋಗ್ರಿ ಹಾ ಹೋಗೋಣ ಹಾ ನಡ್ರಿ ಹೋಗೋಣ ಯು ನಾವು ಮುಂದೆ ಹೋಗ್ತಾ ಹೋಗ್ತಾ ಸಿಗ್ತೀವಿ ಟಾಟಾ ಬಾಯ್ ಬರ್ರಿ ಏನಾತ ಏನಕ್ಕ ಕೆಲವೂರೇನು ನಾಲ್ಕು ಜನ ನೋಡ್ರಿಪ್ಪ ನಾವು ಈಗ ಎಲ್ಲಾರು ಹೊತ್ತೇವಿ ಅಂದ್ರೆ ಒಪ್ಪೆಗೆ ಮೀಸಿನ ನಾಲ್ಕು ನಾಲ್ಕು ಪೀಸ್ ಹೊಂಟೇವಿ ಹ್ಮ್

ನೋಡ್ರಿ ಈಗ ನಾವು ಗಾಂಧಿ ನಗರ ಕಾಲೇಜುಸಂದ್ರ ನಮ್ಮ ಕಂಡಕ್ಟರ್ ಅಂತ ಅಲ್ಲಿ ಇಲೇ ನಾವೀಗ ಅಂತೇವಿ ಹೇಳ್ತಾರೆ ಸಂತೇವಿ ಮರ ಮಾಲ ಹೊಕ್ಕೊಂಡಿರ್ತಾರೆ ಯಾಕಂದ್ರೆ ಅರಬಿ ತಗೋಬೇಕು ಅರಬಿ ಏಟರಬಿ ತೋತಿ ಆನಂದ ಅಂಗಡಿನ ಕೆಂಜಿ ಮರ ಕೊಡ್ಬೇಕು ಅಣ್ಣಾ ಹಾ ನಿಮ್ಮ ಅಪ್ಪ ಅಮ್ಮ ನಿನ್ನನದು ಏನು ಅಂತ ಹುಟ್ಟಿಸ್ಬಿಟ್ರು மாலாத அங்கே மாறு கோட்டி கொட்டிருக்கு மாலை கொடலதா அங்கே கொடல அது மாலை ஹத்து கோட்டி மாலை எத்தி டோட்டல் ஆட்டோ தாடத மாலை ஓகே ஃப்ரெண்ட்ஸ் மாலி பைதை சட்ட அது இவரு அந்திங் மாத்தப்பட்டது ಹಾರು ಅಂತಾರ ಬಿಲ್ ಮಾಡಿದ್ನೋ ಬಿಡು ನೋಡಿ ಫ್ರೆಂಡ್ಸ್ ನಾವು ಈಗ ಶಾಪಿಂಗ್ ಮುಗಿಸಿಕೊಂಡು ಪಾನಿಪುರಿ ತಿನ್ನಕ್ಕೆ ಬಂದಿದ್ದೀವಿ ನೋಡಿ ಶಾಪಿಂಗ್ ಮುಗಿಸೋದಿಕ್ಕೆ ಪಾನಿಪುರಿ ತಿನ್ನಬೇಕು ಇಷ್ಟ ಆಯ್ಕಿದು ಎಲ್ಲರೂ ಮೊದಲ ನಿಂತ ಪಾನಿಪುರಿ ತಿನ್ನ ಗರಮ ಈಗ ಎರಡೂವರೆ ಸಾವಿರ ಮತ್ತು ಮ್ಯಾಲೆ ಎಂಬತ್ತು ರೂಪಾಯಿ ಪಾನಿಪುರಿ ಪಾನಿಪುರಿ ಹಂಗೆ ಹಂಗೆ ಆಯ್ತು ಆಯ್ತು ನಮ್ಮ ತಿಂದು ತಿಂತೀರಿ ನಮ್ಮಲ್ಲಿ ಯು ಅದು ಮಾತ್ರ ನೆನ್ತದೆ ನೋಡಿರಿ ಈಗ ಪಾನಿಪುರಿ ರೆಡಿ ಆಗತ್ತೈತಿ ಆಗಂತೂ ನೀರು ಬರತ್ತಲ್ಲ ಬಾಳ ಸರಿ ಪಾನಿಪುರಿ ತಿಂದು ನೆನ್ಸಿರಿ ಈಗ ಮಾತ್ರ

ನೋಡ್ಗ ಪಾನಿಪುರಿ ಸರದಿ ಮುಗಿದು ಈಗ ಸುಕ್ಕಾಪುರಿ ಸರದಿ ಇಷ್ಟು ಮಂದಿ ಕಾಯಿ ಆತ ನೋಡ್ರಿ ಸುಕ್ಕಾಪುರಿ ಒಂದರ ಈಗೆಲ್ಲ ಯಾಡನಾ ಒಂದ ಒಂದೊಂದು ಎಡ್ಯಾರ ಒಂದೊಂದು ಎಡ್ಯಾರ ಕೊಡಲ್ಲ ನಮಗೆ ಎಡ ಕೊಡೋಕೆ ನಮ್ಮ ದ್ಯಾಮಪ್ಪ ನಮ್ಮ ದ್ಯಾಮಪ್ಪ ಜಾರು ಕೊಡ್ತಿದಾರ ಈ ನಮ್ಮ ನಂದಿನಿ ಹತ್ತು ರೂಪಾಯಿದಾಗ ಮಾಲ್ ಕರೆ ಕೇಳಕ್ಕಿಲ್ಲ ಖಾರದೇ ಖಾರದ ನೋಡಿದ ಹತ್ತು ರೂಪಾಯ್ದಾಗ ಮಾಲ್

ಮನಿಗೋದಿ ವಿಡಿಯೋ ನೋಡಿ ಕನಸ್ತೈತ್ರಿ ಏನೋ ಹಾಕಿಲ್ ಆಕದ ವಿಡಿಯೋ ಹಾಕಿಲ್ಲ ಎಲ್ಲ ಅದನ್ನೂ ನೋಡ್ರಿ ಹಾಕ್ತೇತ್ರಿ ಅದ ನಾಲ್ಕು ಸಾವಿರ ರೂಪಾಯಿ ಬಿಲ್ರೀ ಅದ್ರ ರಿಯಾಕ್ಷನ್ ಹೆಂಗಿರತ್ ನೋಡ್ರಿ ಹಂಗ ನೋಡ್ರಿಪಾ ಹಂಗ ಬೈತಾ ಅವಾಗ ಬರ್ರಿ ಇಪ್ಪ ಇದು ಹೆಂಗ ಮಾಡ್ತಾಳ ಏನೇನು ಮಾಡ್ತಾಳ ತೋರ್ ಬರ್ರಿ ಬಾ ಈ ವಿಡಿಯೋದ ರಿಯಾಕ್ಷನ್ ನೋಡ್ಕರ ಬಂಗಿರಿ ಯಾಕಂತಂದ್ರ ಅವ್ರ ಹೇಳಿ ಒಂದ್ ಸಾವಿರ ರೂಪಾಯಿ ಕೊಟ್ಟು ಕಳ್ಸಾರ ಯಾಕಂದ್ರ ಅವ್ರ

ಓಕೆ ಮನಿಂಗ್ ಹೋದ್ಮೇಲೆ ಸರಿ ಅಲ್ಲಿವರೆಗೂ ಟಾಟಾ ಬಾಯ್ ಬಾಯ್ ಈಗ ನೋಡ್ರಿ ಮತ್ತೆ ಬಿಸ್ಕಿಟ್ ಹರಿಯಾ ಬಂದ್ರಿ ತಿನ್ನ ಏನು ಯಾರಿಲ್ಲ ನಾ ಏನು ಅರಿ ಅಂದಿಲ್ಲ ಹರಿ ಯಾರ್ಯಂದ್ರ ಅವನ ಅರಿ ಕುಂತಾನು ನೋಡ್ರಿ ಈಗ ಆದ್ರೆ ಬ್ರೋಮ ತಿಂದಾರ ಪಾನಿಪುರಿ ತಿಂದಾರ ಮತ್ತೆ ಬಿಸ್ಕಿಟ್ಬೇಡ ಹಂಗತ್ತ ಇಲ್ಲ ಇಲ್ಲ ನಾನೇನು ಹೇಳ್ಬೇಕಿರಬಿಡ್ತೇನೆ ಏ ಅದ ನಾ ಹೋದ್ರೆ ಓಕೆ ಫ್ರೆಂಡ್ಸ್ ನಾವು ಬಿಸ್ಕಿಟ್ ತಿನ್ಕೊಂತ ಮನೆ ಟಾಟಾ

ನೋಡಿ ತಕದಕಾರ ಹೈಟನ್ ಹಾಕೋತಾನೇ ಹೈಟನ್ ಎಲ್ಲ ಗಾ ಸಾಧಾನದಾವು ಮತ್ತೆ ಅಂದ್ರೆ ಒಂದು ಮಾತೆರೆ ತerdಿದ್ರು ಮಾತೆರುಚಲವನ ಯಪ್ಪಾ ತಂದಿಲ್ಲ ಅಂದ್ರೆ ತಂದಿಲ್ಲನ ಹೈಟನ್ ಅಂದ್ರೆ ಕೆಂಪ್ ಬಂದಿಲ್ಲ ಕೆಂಪ್ ಕಲರ್ ಮತ್ತೆ ತಗೊಂಡು ಬಂದಿಲ್ಲ ತಗೊಂಡು ಬಂದಿಲ್ಲ ನೋಡಿ ನಮ್ಮ ಉಚ್ಚು ನನ್ನ ತಮ್ಮ ಹುಚ್ಚು ಅದನ ತು ಎಂಟು ನಂಬರ್ ತೊಗೊಂಡು ಈಗ ಹಾಕೋಣ ನೋಡಿರು ಹಾಕೋಣ ನೋಡು ಎಂಟು ನಂಬರ್ ನೋಡಿ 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 ಕಾಲು ಅಂತ ಅದಕ್ಕೆ ನಾವು ಬೇಕಂತ ಬರೋ ಬರ ಬಂದಲ್ಲ ಅಯ್ಯೋ ಸಲ ಹಾಕೊಂಡ್ರೆ ಸೈಲ್ ಹಾಕ್ಕತ್ತದೆ ಅವು ಅವಾಗ ನೋಡಿದ ಹಾಕಿ ಅವೇ ಇಂಥವನ ಎಂಟು ನಂಬರ್ ತೊಗೊಂಡ

ಅರಿಬಿ ನೋಡು ತಗದು ನೋಡಿ ಎಂಟದ ಯಾವ ನಂದಿನಿ ನೋಡ ಇಕ್ಕಿ ಇದನ್ನ ತಗೋತಾನ ಇದು ಚಂದ ಕಂಡ್ ಇಕ್ಕಿಗೆ ಇದು ಹಿಡಿದು ತಗೋದು ಮಾಡಕತ್ವ ಎಷ್ಟು ಮುನ್ನೂರು ರೂಪಾಯಿ ಅದನ್ನೊಂದು ತಗೊಂಡ ಇದು ಪ್ಯಾಂಟ್ ನಿಂದರ ಜೀನ್ಸ್ ಇದೊಂದು ಜೀನ್ಸ್ ತಗೊಂಡ್ ಮುನ್ನೂರ ತೊಂಬತ್ತ ಮತ್ತೆ ನಾಲ್ಕುನೂರು ಅದೊಂದು ಮುನ್ನೂರು ಇವೆರಡು ನೀನು ಮತ್ತೇನು ಹೇಳ இவரீ இவ நந்தான இது தோண்டி ந இது இக்கேன இது இது நந்திக மயிலாரிக்கு அஸ்ட் நோடு இஷ்ட மயிலாரு பாண்ட் அந்த அவங்க தோண்டேவா சைஜ் கோத்தாங்க பிங்க பிங்க பிங்கா பிங்கர் ಇವತ್ತು ಶಾಕ್ ರಿಯಾಕ್ಷನ್ ಇಲ್ಲ ಕಾಲ್ ಮರದ ಹೊಡಿತಾನೆ ಅನ್ನೋದಿಲ್ಲ ಏನಿಲ್ಲ ಯಾಕಂದ್ರೆ ರೊಕ್ಕ ಕೊಡ್ಕಾಯಿ ನಾ ಅವ್ರಿಗೆಲ್ಲ ಹೇಳಿ ಕೊಡೋಣ ಅವ್ರದ್ದು ಎರಡು ಸಾವಿರದ ಎರಡು ಸಾವಿರ ರೂಪಾಯಿ ಸಂತಿದ್ರು

நம்ம எல்லா Ina wala kena ite raha? Hmm. Hmm. Haa, wala kena ite atengi. Nandhi ite? Wala kena ite ito wala marghi. Haa. Hmm. Aja da ut. Tena walesi manku petra, walesi tutsu anta utama. Eta warasatana raha nevona, ayo. Wala

ये nanti आते हैं हाको लेके ಏನೋ ಅಂದಂತ ಗಿಡ್ಡ ಅದಕ್ಕೆ ಸಿಡ್ಕೊಂಡ ಗಿಡ್ಡ ಏನಂದಿಲ್ಲ ಏನಂದಿಲ್ಲ ಬಾಡ್ಯಾ ಏನಂದಿಕ್ಕಿಗೆ ಇಷ್ಟು ಸರಿ ಭೇ ಎರಡುವರೆ ಸಾವಿರ ರೂಪಾಯಿ ಬಿಲ್ಲತ್ತು ನೋಡಿರಿ ಚಲೋ ಚುಟ್ಟಿ ಯಾವುದ್ರಿ ಸಸ್ತಾನ ಇದು ಗೇಮ್ ಊಟ ಗುಡ್ ನೈಟ್ ನಾಕ್ನೂರು ಇದ್ ಮುನ್ನೂರ ಇದು ನಾಲ್ಕನೂರು ತೋರ್ಸ್ರ ಭೀ ಏನೋ ತೋರ್ಸಟು ಅರ್ಗ ತಂಗಿ ತಾಳಿ ತಾಳೆ ತಂಗಿ ತಾಳೆ ತಾಳು ಎಟ್ ಷಟ್ಕೋತಾಳೆ ವೈಕ್ಯ ಬೇ ನಂದಿನಿ ಚಟ್ಕೊಂದಾನ ಏನು ಅಡುಗೆ ಮಾಡಕತ್ತೀನಿ ಈಗ ಎಗ್ ಕ ಮಗ್ ಏನದು ಎಗ್ ಕಬಾಬ್ ಬಣ್ಣ ಎಗ್ ಕಬಾಬ್ ಚಿಕನ್ ತಿನ್ಬಾರದು ಅಂದ್ರೆ ಅದಕ್ಕೆ ಎಗ್ ಎಗ್ ಕಬಾಬ್ ಅಣ್ಣದ ಅಂಬ್ವ ನಂದು ಬಿಸ್ಕೆಟ್ ತಿನ್ನದೇ ನಮ್ದು ನೋಡಿರಿಪಾಯ್ಗೆ ಚಟ್ಕೊಂಬಿಟಾರ್ರಿ ಕಿವಿ ತಗೊಂದ್ರಲ್ಲ ನಂದಿಗೆ ನಂದಿ ತೋಂಡೈತಿ ನಂದಿ ತಗೊಂಡೈತಿ

இந்த <laughs> வீட்டுக்கு मत जाओ बहन कड़कन तुम दे अल्लाह ये बा हक लकी है एक एक, एक नाकोली दो है कि गरम है ये त्रास पूरे ना होत रे हां कौन दो ओके थैंक यू सो मच थोड़ा एक 10 मीशिप थेस परला ना कि नोड हाको नोड बता दो नान गुड्द का बते रे कि कि गुर्दा का हो बतता हैला आ तमे रोव आरे मोला ने लर लगा बंदा हस नमस्ते انا انكو तो, तो, तो या रानी का हाको तो

puta madre me curí bye bye